ಹಲೋ ಸ್ನೇಹಿತರೆ, ಈ ವಿಡಿಯೋ ಲಾಸ್ಟ್ ವಿಡಿಯೋ ನಾನು ಊರಲ್ಲಿ ಮಾಡ್ತಾ ಇರೋದು. ನಾನು ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಕಂಪ್ನಿ ಕಡೆಯಿಂದ Work from home ಕ್ಯಾನ್ಸಲ್ ಮಾಡಿ ಮತ್ತೆ ಆಫೀಸ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಹೋಗ್ಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ನನ್ ತುಂಬಾ ಟೈಮ್ ಆಗಿತ್ತು Work from home ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, 3 ಇಯರ್ಸ್ ಮೇಲೇನೆ ಆಗಿತ್ತು. ಬಟ್ ಈಗ ಹೊರಡ್ಲೇಬೇಕು. ನೋಡೋಣ, ಬೆಂಗಳೂರಿಗೆ ಹೋಗಿ ಎಲ್ಲಿ ಇರ್ತೀನಿ, ಹೇಗಿರ್ತೀನಿ ಎಲ್ಲವನ್ನ ತೋರಿಸ್ತೇನೆ. ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಗಟ್ಟಿಯಾಗಿ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಂಗೆ ಟೈಮ್ ಆಯ್ತು, ಹೊರಡ್ತಾ ಇದ್ದೀನಿ. 8:30ಗೆ ಬಸ್ ಇದೆ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಮತ್ತೆ ನಾನು ನಿಮ್ ಜೊತೆ ಬೆಂಗಳೂರಲ್ಲಿ ಡೈರೆಕ್ಟ್ ಆಗಿ ಮಾತಾಡ್ತೇನೆ. ಸದ್ಯಕ್ಕೆ ಈಗ good night, take care, bye bye. Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಹೊಸ ವಿಡಿಯೋಗೆ ಮತ್ತೆ welcome. Finally ಆಗಿ ನಾನು ಬೆಂಗಳೂರು ರೀಚ್ ಆಗಿದ್ದೀನಿ. 3 ಇಯರ್ಸ್ ಮೇಲೇನೆ ಆಗಿತ್ತು Work from home ಮಾಡಿ. But back to Bangalore, which is work life, ಏನು ಮಾಡಲಿಕ್ಕೂ ಆಗಲ್ಲ. ನಾನು ನಿನ್ನೆನೆ ಬಂದೆ, ನಿನ್ನೆ ನನಗೆ ಲಾಗ್ ಮಾಡಲಿಕ್ಕೆ ಆಗಿಲ್ಲ. PG search ಮಾಡಬೇಕಿತ್ತು, ಮತ್ತು ನನ್ನ ಸಿಸ್ಟಮ್ ಕೂಡ ಸಬ್ಮಿಟ್ ಮಾಡಬೇಕಿತ್ತು ಆಫೀಸ್ಗೆ. ಮತ್ತು ನಿನ್ನೆ ನಾನು ನೈಟ್ ಶಿಫ್ಟ್ ಕೂಡ ಹೋದೆ. ಈಗ ತಾನೇ ಬಂದು ತಿಂಡಿ ಮುಗಿಸಿ ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು PG ಕೂಡ ಚೇಂಜ್ ಮಾಡಿದ್ದೀನಿ. ಇದು new PG. Last time ಬೊಮ್ಮನಹಳ್ಳಿಯಲ್ಲಿದ್ದೆ. ಈ PG ಹೇಗಿದೆ, ರೂಮ್ಸ್ ಎಲ್ಲ ಹೇಗಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಬನ್ನಿ, ಹೇಗಿದೆ ಅಂತ ನೋಡೋಣ.
ಸ್ನೇಹಿತರೆ, ಇದು 3 ಶೇರಿಂಗ್ ರೂಮ್. ಒಬ್ರು ಬಂದಿದ್ದಾರೆ, ಅವರು ತಮಿಳವರು. ಸದ್ಯಕ್ಕೆ ನಾವು ಇಬ್ಬರಿದ್ದೀವಿ, ಇನ್ನೂ ಒಬ್ರು ಬರಬೇಕು. ಇದಕ್ಕೆ ಅಮೌಂಟ್ ಬಂದು ಮಂತ್ಲಿ 6000, ಹಾಗೆ ಅಡ್ವಾನ್ಸ್ ಅಂತ 3000 ಪೇ ಮಾಡಬೇಕು. ಟೋಟಲ್ ಆಗಿ 9000 ಪೇ ಮಾಡಿದ್ದೀನಿ. ನೋಡೋಣ ಮುಂದೆ ಹೇಗಿರುತ್ತೆ ಅಂತ, ಈ PG set ಆಗುತ್ತೋ ಇಲ್ವೋ ಅಂತ. ಜಸ್ಟ್ ಒನ್ ಡೇ ಆಗಿದೆ ನಾನು ಬಂದು ಇಲ್ಲಿ. ಸ್ನೇಹಿತರೆ, ಈಗ ತಾನೇ ಜಸ್ಟ್ ಬಟ್ಟೆನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ. ಜಾಸ್ತಿ ಬಟ್ಟೆ ತಂದಿಲ್ಲ, ನನಗೆ ಸಿಸ್ಟಮ್ ತರಲಿಕ್ಕೆ ಇತ್ತಲ್ಲ, ಅದಕ್ಕೆ ಜಾಸ್ತಿ ಬಟ್ಟೆ ತರಲಿಕ್ಕೆ ಆಗಿಲ್ಲ. ನಾನು ಊರಿಂದ ಬರುವಾಗ ಪಾನಿಪುರಿ ತಕೊಂಡು ಬಂದಿದ್ದೆ, ನನಗೆ ತುಂಬಾನೇ ಇಷ್ಟ. ಈಗ ಇದನ್ನ ತಿನ್ನೋಣ. ಹೊರಗಡೆ ಎಲ್ಲೂ ತಿನ್ಬೇಕಂತಾನೆ ಇಲ್ಲ, ಇದೊಂದು ಇದು ಬಿಟ್ರೆ ನನಗೆ. ಇದು ನೋಡಿ, ಈ ತರ ಇರ್ತದೆ ಪಾನಿಪುರಿ. ಏನೇನ್ ಕೊಟ್ಟಿದ್ದಾರೆ ಅಂತ ಕಾಣಿಸ್ತಾನೆ. ಈಗ ಇದಕ್ಕೆ ನಾನು ನೀರು ಹಾಕೊಳ್ತೇನೆ. ಈ ರೀತಿ ಹೋಲ್ ಮಾಡಿ, ಈ ರೀತಿ ಹೋಲ್ ಮಾಡಿಬಿಟ್ಟು ಇದನ್ನ ಇದರಲ್ಲಿ ಹಾಕ್ಕೊಂಡು ತಿನ್ನೋದು. ಇದೊಂಥರ ಚೆನ್ನಾಗಿದೆ ಅಲ್ಲ. ಇದನ್ನ ಈ ರೀತಿ ಹೋಲ್ ಮಾಡ್ಕೊಳ್ಳೋದು, ಇದ್ರಲ್ಲಿ ಹಾಕ್ಕೊಳ್ಳೋದು, ತಿನ್ನೋದು. ಚೆನ್ನಾಗಿದೆ. ಸೇಮ್ ಪಾನಿಪುರಿನೇ ತಿಂದಂಗೆ ಆಗ್ತದೆ. ಅದಕ್ಕೆ ಜಾಸ್ತಿ ಅಮೌಂಟ್ ಏನಿಲ್ಲ, ಕೇವಲ 5 ರೂಪಾಯಿ. ಈ ರೀತಿ ಹಾಕೊಳ್ಳೋದು, ತಿನ್ನೋದು. ಅತ್ಯದ್ಭುತ.
ಸೂಪರ್. ಖಾಲಿ ಮಾಡಿದೆ, ಎಲ್ಲ ಖಾಲಿ ಆಯಿತು. ಸ್ನೇಹಿತರೆ, ಊಟ ರೆಡಿ ಇದೆ. ಫಸ್ಟಿಗೆ ಊಟ ಮುಗಿಸ್ಬಿಡೋಣ. ಸ್ನೇಹಿತರೆ, ನಾನೀಗ ಊಟ ಹಾಕ್ಸ್ಕೊಂಡು ಬಂದೆ. ರೈಸ್ ಮತ್ತು ಬೆಂಡೆಕಾಯಿ ಸಾಂಬಾರು, ಹಪ್ಪಳ ಕೊಟ್ಟಿದ್ದಾರೆ. ಊಟ ಮಾಡಿ ಹೇಗಿದೆ ಅಂತ ಹೇಳ್ತೇನೆ. ಸ್ವಲ್ಪ ಸ್ವೀಟಾಗಿ ಖಾರ ಆಗಿದೆ. ಸ್ನೇಹಿತರೆ, ನಂದು ಊಟ ಮುಗಿಸಿದ್ದಾಯಿತು. ಪರವಾಗಿಲ್ಲ, ಚೆನ್ನಾಗಿತ್ತು. ನೋಡೋಣ ಮುಂದೆ ಹೇಗೆ ಅನಿಸುತ್ತೆ ಅಂತ. ಸ್ನೇಹಿತರೆ, ಊಟ ಎಲ್ಲ ಮಾಡಿದಾಯಿತು. ಈಗ ನಾನು ರೆಸ್ಟ್ ಮಾಡ್ತೇನೆ ಸ್ವಲ್ಪ ಹೊತ್ತು. ಕಣ್ಣು ನೋಡಿ ಯಾವ ಥರ ರೆಡ್ ಆಗಿದೆ ಅಂತ. ನಿದ್ದೆ ಸರಿಯಾಗಿ ಆಗಿಲ್ಲ ನನಗೆ. ನನಗೀಗ ನಿದ್ದೆ ಬೇಕಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮತ್ತೆ ಸಿಗ್ತೇನೆ. ಸ್ನೇಹಿತರೆ, ಇವಾಗ ತಾನೇ ಎದ್ದೆ. ತುಂಬ ಲೇಟ್ ಆಯಿತು. 7 ಓ ಕ್ಲಾಕ್ ಆಗಿಬಿಟ್ಟಿದೆ ಆಲ್ರೆಡಿ. ಗೊತ್ತಾಗಿಲ್ಲ ಟೈಮ್ ಆಗಿದೆ. ತುಂಬ ನಿದ್ದೆ ಬಂದುಬಿಟ್ಟಿತ್ತು. ಇನ್ನೇನು ರೆಡಿಯಾಗಿ ನಾನು ಹೊರಡಬೇಕು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಹೊಸ PG video ಆಗಿರ್ಬೋದು, ಹಾಗೆ PG room tour ಆಗಿರ್ಬೋದು, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ದಯವಿಟ್ಟು ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಗಟ್ಟಿಯಾಗಿ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನೀವು ವಿಡಿಯೋನ ನೋಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. Take care, bye bye.